ಹಲೋ ನನ್ನ ಪ್ರೀತಿಯ ಕನ್ನಡಿಗರೇ, ಎಲ್ಲರಿಗೂ ಪ್ರತೇಶ್ ಕನ್ನಡ ವಾಹಿನಿಗೆ ಸುಸ್ವಾಗತ. ಈ ದಿನ ನಾನು ಈ ವಿಡಿಯೋದಲ್ಲಿ ಬೆಣ್ಣೆನ ತುಪ್ಪ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ಇಲ್ಲಿ ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು ಹಾಗೆ ಏಲಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಬೆಣ್ಣೆನ ತೊಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋ ಥರ ಅಷ್ಟೇ. ಇಷ್ಟೇ. ಇದನ್ನು ಸ್ವಲ್ಪ ತೊಳೆದಂಗೆ ಇರುತ್ತೆ ಇದು. ಹಾಗೆ ಇದನ್ನು ಬಗ್ಗಿಸ್ಬಿಟ್ಟು ಇದನ್ನು ಕಾಯಿಸೋದಕ್ಕೆ ಇಡಬೇಕಾಗುತ್ತೆ. ನೋಡಿ, ಇವಾಗ ಸ್ಟವ್ ಹಚ್ಬಿಟ್ಟು ಬೆಣ್ಣೆನ ಕಾಯಿಸೋದಕ್ಕೆ ಇಡ್ತಾಯಿದ್ದೀನಿ. ಇದು ನಿಧಾನಕ್ಕೆ ಕರಗ್ತಾ ಹೋಗುತ್ತೆ. ನೋಡಿ, ಕರಗೋದಾಗಲೇ ಗೊತ್ತಾಗ್ತಾ ಇದೆ. ಇದು ಬಂದು ಅರ್ಧ ಕೆ ಜಿ ಬೆಣ್ಣೆ. ಅರ್ಧ ಕೆ ಜಿ ಬೆಣ್ಣೆಯಿಂದ ಎಷ್ಟು ತುಪ್ಪ ಬರುತ್ತೆ ಅನ್ನೋದನ್ನು ನೋಡೋಣ. ಕಾಯಿಸಿದ ಮೇಲೆ ಗೊತ್ತಾಗುತ್ತೆ. ನಾನು ಫಸ್ಟ್ ಟೈಮ್ ಬೆಣ್ಣೆ ಕಾಯಿಸ್ತಾ ಇರೋದು. ನೋಡಿ ಯಾವ ಥರ ಕರಗ್ತಾ ಇದೆ ಅಂತ ಗೊತ್ತಾಗ್ತಿದೆ ಅಲ್ವಾ? ಈ ರೀತಿ ಕುದೀತಾ ಇದೆ. ಈ ರೀತಿ ಕುದಿಯೋಷ್ಟೊತ್ತಿಗೆ ನಾನಿವಾಗ ಅದು ಮಸಾಲೆ ಇಟ್ಕೊಂಡಿದ್ನಲ್ಲ, ಚಕ್ಕೆ, ಲವಂಗ, ಮೆಣಸು ಹಾಗೆ ಏಲಕ್ಕಿನ, ಅದನ್ನು ಸ್ವಲ್ಪ ಪುಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಂಗೆ ಜಜ್ಜಿ ಜಜ್ಜಿ ಹಾಕಿದರೆ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟಷ್ಟೆ. ಇದಕ್ಕೆ ಎಲೆ ಹಾಕಬೇಕಾಗುತ್ತೆ, ಬಟ್ ಎಲೆ ಇರಲಿಲ್ಲ, ಹಾಗಾಗಿ ಹಾಕಲಿಲ್ಲ. ವೀಳ್ಯದೆಲೆ ಹಾಕಿದರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರ್ತಾಯಿತ್ತು. ಸೊ ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ನಮಗೆ ಬೇಕಂದರೆ ಸ್ವಲ್ಪ ಉಪ್ಪು ಹಾಕಬೇಕು. ನಾನಿಲ್ಲಿ ಉಪ್ಪು ಹಾಕಿಲ್ಲ. ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಸುಲಿದಿಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಆ ನೊರೆ ನೊರೆ ಎಲ್ಲ ಹೋಗೋ ಥರ, ಆಯಿಲ್ ಟೈಪ್ ಬರುತ್ತಲ್ಲ ಆ ಥರ ಅಲ್ಲಿವರೆಗೂ ಕುದಿಸ್ಬೇಕಾಗುತ್ತೆ ಇದನ್ನು. ನೋಡಿ ಯಾವ ಥರ ಕುದೀತಾ ಇದೆ ಅಂತ ಹೇಳಿ ಗೊತ್ತಾಗ್ತಿದೆ ಆಗಲೇ. ಇಲ್ಲಿ ಒಂದು ಸೌಟ್ ತೊಗೊಂಡು ನಾನು ತಿರುಗಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಬರ್ತಾಯಿದೆ, ಆಗಲೇ ಗೊತ್ತಾಗ್ತಿದೆ ಯಾವ ರೀತಿ ಕಾಯ್ತಾ ಇದೆ ಬೆಣ್ಣೆ ಅಂತ ಹೇಳಿಬಿಟ್ಟು. ನೋಡಿ ಆಗಲೇ 75% ಆಗಿದೆ ಇದು. ಇವಾಗ ಈ ರೀತಿ ಕಲಿಸ್ತಾ ಕುದಿಸ್ಕೊಂಡ್ರೆ ಚೆನ್ನಾಗಿ. ನಮ್ಗೆ ಬೇಕಂದರೆ ಇವಾಗಲೇ ಶೋಧಿಸ್ಕೋಬೋದು ಇದನ್ನು. ನಾನು ಇನ್ನೊಂದು ಸ್ವಲ್ಪ ಕುದಿಯೋಕ್ಕೆ ಬಿಟ್ಬಿಟ್ಟೆ, ಕುದಿಲಿ ಅಂತ ಹೇಳಿಬಿಟ್ಟು. ನೋಡಿ, ನಾವು ಬೆಳ್ಳುಳ್ಳಿ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ಎಷ್ಟು ನೊರೆ ಬರ್ತಾಯಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಯಾವ ಥರ ಬರ್ತಾಯಿದೆ ಅಂತ ಹೇಳಿಬಿಟ್ಟು. ಇಷ್ಟು ಮಾಡಿ ಇದನ್ನು ಸ್ವಲ್ಪ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಇವಾಗ ಶೋಧಿಸ್ಕೋಬೇಕು. ನೋಡಿ, ಶೋಧಿಸ್ಕೋತಾ ಇದ್ದೀನಿ. ಅದು ನೊರೆ ಫುಲ್ ಹೋಗೋವರೆಗೂ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕೆಂಪದಾಗಿ ಬೇಯಿಸ್ಬಿಟ್ಟೆ, ಕುದಿಸ್ಬಿಟ್ಟೆ ಅಂದ್ಕೊತಾ ಇದ್ದೀನಿ. ನೋಡಿ, ಈ ಥರ ಬಂದಿದೆ. ಎಷ್ಟೊಂದು ಬಂದಿದೆ ಅಲ್ವಾ ತುಪ್ಪ ಅರ್ಧ kg ಬೆಣ್ಣೆಗೆ. ಇಷ್ಟು ಅದರಲ್ಲಿರೋ ಬೆಳ್ಳುಳ್ಳಿ ಕುದ್ದಿರುತ್ತಲ್ಲ, ಅದನ್ನು ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ತಿನ್ಬೋದು. ಸೊ ನೋಡಿ, ಇಷ್ಟು ಬಂದಿದೆ, ಇಷ್ಟು ತುಪ್ಪ ಬಂದಿದೆ. ಅರ್ಧ kg ಬೆಣ್ಣೆಗೆ ಇಷ್ಟು ತುಪ್ಪ ಬಂದಿದೆ. ಇದು ತಣ್ಣಗಾದ್ಮೇಲೆಲ್ಲ ಮರಳು ಮರಳಾಗಿತ್ತು, ನಾನು ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. So thank you, thank you so much.